ಚಲಿಸುತ್ತಿದ್ದ ಟಿವಿಎಸ್ ಜ್ಯುಪಿಟರ್ ವಾಹನದಲ್ಲಿ ಕಾಣಿಸಿಕೊಂಡ ಬೆಂಕಿ. ನೋಡ್ತಾ ಇದ್ದಂತೆಯೇ ರಸ್ತೆ ಮಧ್ಯೆ ಧಗಧಗನೆ ಹೊತ್ತೊರಿದ ಜ್ಯುಪಿಟರ್ ವಾಹನ. ನೆಲಮಂಗಲದ ಅರಿಶಿಣಕುಂಟೆ ಬಳಿ ಘಟನೆ. ಅರುಣ್ ಕುಮಾರ್ ಎಂಬುವರಿಗೆ ಸೇರಿದ ಜುಪಿಟರ್ ವಾಹನ ದಾಸನಪುರದಿಂದ ನೆಲಮಂಗಲಕ್ಕೆ ಬರುವ ವೇಳೆ ಘಟನೆ. ಬೆಂಕಿ ಹೊತ್ತಿ ಉರಿತಾ ಇದ್ದಂತೆಯೇ ಬೆಂಕಿ ನಂದಿಸಿದ್ದಾರೆ ಸ್ಥಳೀಯರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.